ಪುಷ್ಪಮಾಲಾರ್ಪಣಂ ಸಮರ್ಪಯಾಮಿ. ಶಿವಮಂಗಲವನು ಕೊಡುವೇಗ, ಶಿವಮಂಗಲವನು ಕೊಡುವೇಗ, ಭವದೋಷದಿ ಬಳಲುವೇಗ, ಭೂಮಿಗೆ ತರಸಿದ ಕಾರಣವ, ಜಗದೊಳು ಮೆರೆಯುತ್ತ ಗುರುದೇವ. ಮನುಜ ಜನ್ಮವನು ತೋಟ್ಟಿಹರೋ, ಮನುಜ ಜನ್ಮವನು ತೋಟ್ಟಿಹರೋ, ಘನಮೈ ಮರಪತ ಬಿಟ್ಟಿಹರೋ, ಮನವಿಹೀನ ಗುಣ ತೊಡದಿಹರೋ, ಮುನಿ ವಂದನೆ ನಮಿಸೋತಿಹರೋ. ಶಿವಮಂಗಲವನು ಕೊಡುಬೇಗ, ಶಿವಮಂಗಲವನು ಕೊಡುಬೇಗ, ಭವದುಃಖದಿ ಬಳಲುವೇಗ, ಭೂಮಿಗೆ ತರಸಿದ ಕಾರಣವ, ಜಗದೊಳು ಮೆರೆಯುತ್ತ ಗುರುದೇವ. ಇಷ್ಟ ಗುಣಗಳೆಲ್ಲವ ಮರಸಿ, ಇಷ್ಟ ಗುಣಗಳೆಲ್ಲವ ಮರಸಿ, ಶುದ್ಧ ಗುಣದಿ ಮನವಂದಿರಸಿ, ಸಿದ್ಧರಾಮ ಪ್ರಭು ದಯ ಕರಸಿ, ಸಿದ್ಧುವ ಗತಿ ನಿಮ್ಮೊಳು ಇರಸಿ. ಹುಟ್ಟಿ ಹುಟ್ಟಿ ಸಾಯುವುದು ನೋಡಿ, ಹುಟ್ಟಿ ಹುಟ್ಟಿ ಸಾಯುವುದು ನೋಡಿ, ಕಷ್ಟ ತರದಿ ಬಹು ಚೆರಸಾಡಿ, ದುಷ್ಟರೆನಸಿ ಕೊಂಬಲು ನೋಡಿ, ಶ್ರೇಷ್ಠನೆ ನೀನತಿ ದಯಗೂಡಿ. ಕರ್ಪೂರಾರುತಿ ಬೆಳಗಿರಿ ಕಾರುಣ್ಯಮಯ ಕರದೇವಗೆ, ಕಾರುಣ್ಯಮಯ ಕರದೇವಗೆ, ಕರುಣಾಲಯ ವಿರೂಪಾಕ್ಷಿಗೆ, ನೀಲಕಂದರ ನಿಗಮ ಗೋಚರ ಬಾಲಿ ಚಂದ್ರಾಭರಣಗೆ, ಬಾಲಿ ಬಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ವಾಲಿ ಜದ್ದವ ಶಿರವ ಹರಿದನು ಮಾಲಹರ ಮಾದೇವಗೆ, ದೂರ.
ಇವತ್ತು ಔರಾದ್ನಲ್ಲಿ ನಮ್ಮ ಔರಾದದ ಕುಲದೇವತೆ ಅಂಬರೀಶ್ವರ ವಿಶೇಷ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಯಾಕೆ ಮಾಡ್ತಾ ಅಂದರೆ, ಈ ಕಾಯರ್ ಪಾಕಿಸ್ತಾನವರು ನಮ್ಮ ಪೆಲ್ಗಾಮಲ್ಲಿ ಎಂದು ನಮ್ಮ ಸಾಮಾನ್ಯ ಜನರಿಗೆ ಅಟ್ಯಾಕ್ ಮಾಡಿದ್ರು. ಈ ಪ್ರತಿ ಉತ್ತರ ನಮ್ಮ ದೇಶದ ಹೆಮ್ಮೆ ಸೈನಿಕರು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ, ಗೃಹಮಂತ್ರಿ ಅಮಿತ್ ಶಾಜಿ ಅವರು, ರಕ್ಷಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಮೀಟಿಂಗ್ ಮಾಡಿ ಪಾಕಿಸ್ತಾನ್ಗೆ ಪ್ರತಿ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಪಾಕಿಸ್ತಾನ ಬರ್ಬಾದ್ ಆಗಬೇಕು. ಪಾಕಿಸ್ತಾನ ಏನು ಪದೇ ಪದೇ ಅಟ್ಯಾಕ್ ಮಾಡ್ತಾರೆ ಭಾರತ ಮೇಲೆ. ಭಾರತ ಶಕ್ತಿ ತೋರಿಸ್ಬೇಕು. ಆಮೇಲೆ ನಮ್ಮ ಸೈನಿಕರು ಮನೋಬಲ ಹೆಚ್ಚಿಗೆ ಆಗಬೇಕು. ಅದಕ್ಕಾಗಿ ಎಲ್ಲ ಹಿಂದೂ ಒಂದಾಗಬೇಕು, ಎಲ್ಲ ಸೇರಿ ಪಾಕಿಸ್ತಾನ್ಗೆ ಅಟ್ಯಾಕ್ ಮಾಡಬೇಕು. ಈ ಥರ ನಾವು ನಮ್ಮ ಸೈನಿಕರ ಸಲುವಾಗಿ ದೇವರಿಗೆ ಪ್ರಾರ್ಥನಾ ಮಾಡ್ತಾ ಇದ್ದೀನಿ, ದೇವರಿಗೆ ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಸೈನಿಕರಿಗೆ ಧೈರ್ಯ ತುಂಬಬೇಕು, ಸೈನಿಕರ ಮಜಬೂತ್ ಆಗಬೇಕು, ಸೈನಿಕರಿಗೆ ಇಚ್ಛಾಶಕ್ತಿ ಮನೋಬಲ ಜಾಸ್ತಿ ಆಗಬೇಕು. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ದು ಸೈನಿಕ ಭರೋಸಾ ಇದೆ. ಮುಂದಿನ ಸಮಯದಲ್ಲಿ ಈ ಸಿಂಧೂರ್ 2, ಸಿಂಧೂರ್ 1 ಆಗ್ತಾ ಇದೆ. ಮುಂದಿನ ಸಮಯದಲ್ಲಿ ನಮ್ಮ ಭಾರತ.